ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರ ಅಂತೆ ಸರ್ಕಾರ, ಪ್ರಾಣ ಬೇಕಾದ್ರೂ ಬಿಡ್ತೀವಿ.
మాకు మోసం చేసింది సార్. వాడిని చూసుకొని ఫోటో పంపించమంటే పంపిస్తాం సార్, దీంట్లో తప్పేమీ లేదు, పంపించమనలే సార్.
ಅಣ್ಣ, ಅಧಿಕಾರಿಗಳ ಹತ್ರ ನಾವು ಕೇಳ್ಕೊಳ್ಳೋದು ಒಂದೇ, ನಮ್ಗೇನಿದೆ ನ್ಯಾಯಬದ್ಧವಾಗಿ ನಮಗ್ ನ್ಯಾಯ ಕೊಡಿಸ್ಬೇಕು.
వీడున్నామా
ಹೊಡೆದಾಕಿದ್ದಾರೆ ನಮ್ಮ ನಮ್ಮ ಅಜ್ಜಿದು ಸಮಾಧಿ ಕೂಡ ಹೊಡೆದಾಕಿದ್ದಾರೆ. ಬೇಕಾದ್ರೆ ಇವಾಗ ಬಂದ್ ನೋಡಿ, ಸಮಾಧಿ ಕೂಡ ಹೊಡೆದಾಕಿದ್ದಾರೆ ನಮ್ಮ ಅಜ್ಜಿದು.
సార్?
ಅಣ್ಣ, ನನ್ನ ಹೆಸರು ಸತೀಶ್ ಅಂದ್ಬಿಟ್ಟು, ಗೆಂಜುಗುಂಟೆ ಗ್ರಾಮ ಪಂಚಾಯತಿ ಲಕ್ಕೇನಹಳ್ಳಿ ಗ್ರಾಮದಲ್ಲಿ ಚೌಡಪ್ಪನವರ ನನ್ನ ಲಾಸ್ಟ್ನೇ ಮಗ. ಇಲ್ಲಿ ಏನಾಗೈತೆ ಅಂದ್ರೆ, ಈ ಜಮೀನು ನಮ್ಮ ಮುತ್ತಾತನಿಂದ ನಮ್ಮ ತಾತನ ಹೆಸರಿಗೆ ಬಂದಿದೆ, ನಮ್ಮ ತಾತನಿಂದ ನಮ್ಮ ನಮ್ಮ ಅಜ್ಜಿ ಹೆಸರಿಗೆ ಬಂದಿದೆ. ಈ ಜಮೀನು ಆ, ನಮ್ಮ ದೊಡ್ಡಪ್ಪ ಆದ ಜಯರಾಮಪ್ಪನವರು ಏನ್ ಮಾಡಿದ್ದಾರೆ, ಈ ಜಮೀನ್ ಮೇಲೆ ಲೋನ್ ಮಾಡಿದ್ರು, ಮೂರ್ ಸಾವಿರ ರೂಪಾಯಿ ಲೋನ್ ಮಾಡಿದ್ರು.
ಸರ್ವೆ ನಂಬರ್ ಏನು?
ಸರ್ವೆ ನಂಬರ್ ಐವತ್ತೊಂಬತ್ತು, ಸರ್ವೆ ನಂಬರ್ ಐವತ್ತೊಂಬತ್ತು ಬಾರ್ ಐದು, ಆ ಅದರಲ್ಲಿ ಇಪ್ಪತ್ತೆರಡು ಗುಂಟೆ, ಐವತ್ತೊಂಬತ್ತು ಬಾರ್ ಆರಲ್ಲಿ ಇಪ್ಪತ್ತೈದು ಗುಂಟೆ, ಐವತ್ತೊಂಬತ್ತು ಬಾರ್ ಏಳರಲ್ಲಿ ಹದಿನೈದು ಗುಂಟೆ, ಐವತ್ತೊಂಬತ್ತು ಬಾರ್ ಎಂಟರಲ್ಲಿ ಹದಿನಾಲ್ಕು ಗುಂಟೆ. ಈ ಜಮೀನ್ ಮೇಲೆ ನಮ್ ದೊಡ್ಡಪ್ಪ ಅವರು ಲೋನ್ ಮಾಡಿರ್ತಾರೆ, ಮೂರ್ ಸಾವಿರ ರೂಪಾಯಿ ಲೋನ್ ಮಾಡಿರ್ತಾರೆ. ಲೋನ್ ಮಾಡಿರ್ಬೇಕಾದ್ರೆ ಇದು ಲೋನ್ ಕಟ್ಟಿರಲ್ಲ ನಮ್ ದೊಡ್ಡಪ್ಪನವರು. ಕಟ್ಟದೇ ಇರೋ ಟೈಮಲ್ಲಿ ಇದು ಹರಾಜು ಬಂದಿರುತ್ತೆ. ಹರಾಜು ಬಂದಾಗ ನಮ್ ದೊಡ್ಡ ದೊಡ್ಡಪ್ಪನವರು ಜಯ ಜಗನ್ನಾಥಪ್ಪ ಇವರೆಲ್ಲ ಕೂತ್ಕೊಂಡು ಮಾತಾಡಿ ಕೊನೆಗೆ ನಮ್ಮ ತಂದೆಯವರು ಬಂದು ಇಲ್ಲಿ ನಮ್ಮ ಅಮ್ಮಂದು ಕಾಲ್ ಚೈನು ತಾಳಿ ಎಲ್ಲ ಮಾರಿ ನಮ್ ದೊಡ್ಡಮ್ಮವರೆಲ್ಲ ಸಪೋರ್ಟ್ ಮಾಡಿ ಈ ಜಮೀನ್ನ ತಗೊಂಡಿರ್ತಾರೆ. ತಗೊಂಡಾಗ ಊರಿನಲ್ಲಿರೋ ದೊಡ್ಡ ವ್ಯಕ್ತಿಗಳೆಲ್ಲ ಏನ್ ಹೇಳ್ತಾರೆ, ನೀನು ಇದನ್ನ ಬಿಡಿಸ್ಕೊಂಡಿರೋ ಕಾರಣಕ್ಕೆ ಇದು ನಿನ್ನ ಭಾಗಕ್ಕೆ ಇಟ್ಕೋ ಅಂತ ಊರಲ್ಲಿರೋ ಜನ ಎಲ್ಲ ಹೇಳ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಟ್ಟಿರ್ತಾರೆ. ಅದು ಬಾಂಡ್ ಪೇಪರ್ ಅಲ್ಲಿ ಅಗ್ರಿಮೆಂಟ್ ಆಗಿರುತ್ತೆ. ಆ ಬಾಂಡ್ ಪೇಪರ್ ಅಗ್ರಿಮೆಂಟ್ ಆಗಿರೋದ್ರಿಂದ ನಾವು ಅವತ್ತಿಂದ ಪೊಸಿಷನ್ ನಾವೇ ಇರ್ತೀವಿ. ನಾವು ಅದೇನಾಗಿದೆ ಅಂತ ಹೇಳಿದ್ರೆ, ನಮ್ ದೊಡ್ಡಪ್ಪನವರು ಮೇಸ್ಟರು, ಮಾಸ್ಟರ್ ಆಗಿರೋ ಕಾರಣ ಅವ್ರಿಗೆ ಈ ಇಲಾಖೆಗಳ ಬಗ್ಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಅವರು ನಮ್ಮ ಅಜ್ಜಿನ ಕರ್ಕೊಂಡೋಗಿ ಹೆಬ್ಬೆಟ್ ಹಾಕ್ಸ್ಕೊಂಡು ಡೈರೆಕ್ಟ್ ಆಗಿ ಅವ್ರ ಹೆಂಡತಿ ಹೆಸರಿಗೆ ಮಾಡ್ಬಿಟ್ಟಿರ್ತಾರೆ. ಇದನ್ನ ಮಾಡಿರ್ಬೇಕಾದ್ರೆ ಇದು ನಮಗ್ ಗೊತ್ತಾಗಲ್ಲ. ನಮಗ್ ಗೊತ್ತಾದಾಗ ನಮ್ಮ ದೊಡ್ಡ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪದಿರಿಬ್ರು, ನಮ್ಮ ತಂದೆ ಇವರೆಲ್ಲ ಹೋಗಿ ನಮ್ಮ ದೊಡ್ಡಮ್ಮ ಅವ್ರ ಹತ್ರ ಕೇಳ್ತಾರೆ, ನಮ್ಮ ಮಾಸ್ಟರ್ ದೊಡ್ಡಪ್ಪನವ್ರ ಹತ್ರ ಏನಂತ ಕೇಳ್ತಾರೆ, ಈ ಜಮೀನು ಚೌಡಪ್ಪಂದು ಮಾಡ್ಕೊಡಿ ಮಾಡ್ಕೊಡಿ ಅಂತ ತುಂಬಾ ಸತಿ ಒಂದ್ ನೂರಾರು ಸತಿ ಹೋಗಿ ಕೇಳಿರ್ತಾರೆ. ಅವ್ರು ಇವತ್ ಮಾಡ್ಕೊಡ್ತೀನಿ ನಾಳೆ ಮಾಡ್ಕೊಡ್ತೀನಿ ಅಂತ ಮೋಸ ಮಾಡಿರ್ತಾರೆ. ಮೋಸ ಮಾಡಿದಾಗ ಏನಾಗಿರುತ್ತೆ, ಈ ಜಮೀನಿನ ತುಂಬಾ ಸತಿ ಹೋಗಿ ಕೇಳೋದ್ರಿಂದ ನಮ್ದು ದೊಡ್ಡಮ್ಮನವರು ಇವಾಗ ನಮ್ಮ ದೊಡ್ಡ ದೊಡ್ಡಪ್ಪನೂ ತೀರೋಗಿದ್ದಾರೆ, ನಮ್ಮ ಇಬ್ರು ಚಿಕ್ಕಪ್ಪನೂ ತೀರೋಗಿದ್ದಾರೆ, ನಮ್ಮ ಮಾಸ್ಟರ್ ದೊಡ್ಡಪ್ಪನೂ ತೀರೋಗಿದ್ದಾರೆ. ಇವಾಗ ಇರೋದು ನಮ್ಮ ತಂದೆ ಒಬ್ಬರೇ. ಇವಾಗ ಏನ್ ಮಾಡಿದಾರೆ, ನಮ್ಮ ಸುಶೀಲಮ್ಮ ಅವರು ಆ ಈ ಜಮೀನನ್ನ ಬೇರೆಯವ್ರಿಗೆ ಮಾರ್ಬಿಟ್ಟಿರ್ತಾರೆ, ವೀರಭದ್ರ ಸ್ವಾಮಿ ಅನ್ನೋರ್ಗೆ ಮಾರಿರ್ತಾರೆ. ಮಾರಿರ್ಬೇಕಾದ್ರೆ ಏನಾಗತ್ತೆ, ಇದು ಈ ಅವತ್ತಿಂದನೂ ನಾವು ಪೊಸಿಷನ್ ಅಲ್ಲಿ ಇಲ್ಲಿ ವ್ಯವಸಾಯ ಮಾಡ್ತಿರೋದು ನಾವೇ. ಇಲ್ಲಿ ಹುಳಿ ಬಿತ್ತಿರೋದಾಗ್ಲಿ, ರಾಗಿ ಬಿತ್ತಿರೋದಾಗ್ಲಿ, ಹುಣಸೆ ಮರದಲ್ಲಿ ಹುಣಸೆ ಮರ ಕೀಳೋದಾಗ್ಲಿ ಎಲ್ಲ ನಾವೇ ಮಾಡ್ತಿರೋದು. ಈ ಕಾರಣ ಇವಾಗ ಏನಾಗ್ತಿದೆ ಅಂದ್ರೆ, ಇಲಾಖೆಯಿಂದ ನಮ್ಗೆ ಸಪೋರ್ಟ್ ಇಲ್ಲ. ಇಲಾಖೆಯಲ್ಲಿ ನಮ್ಗೆ ವಿಲೇಜ್ ಅಕೌಂಟೆಂಟ್ ಆಗ್ಲಿ ಯಾರು ನಮ್ಗೆ ಇನ್ಫಾರ್ಮ್ ಮಾಡಿಲ್ಲ. ಖಾತೆ ಬದಲಾವಣೆ ಮಾಡ್ಬೇಕಾದ್ರೆ ಖಾತೆ ಬದಲಾವಣೆ ಆಗಿರುತ್ತೆ. ನಾವು ಬಂದು ನಾವು ಪೊಸಿಷನ್ ಕೂತಿರೋದ್ರಿಂದ ನಾವು ಇವಾಗ ಈ ನಮ್ಮ ಜಮೀನಿಗೆ ಉಳ್ಳಿ ಹಾಕಿರ್ತೀವಿ. ಉಳ್ಳಿ ಕಿತ್ತರೆ ಉಳ್ಳಿ ಕೀಳಕ್ಕೆ ಅಂತ ನಾವು ಬಂದಿರ್ಬೇಕಾದ್ರೆ ಏಕಾಏಕಿ ವೀರಭದ್ರ ಸ್ವಾಮಿ ಅನ್ನೋರು ನಮ್ಗೇನು ಇನ್ಫಾರ್ಮ್ ಮಾಡಿದಿರೋ ಬಂದು ಎಲ್ಲಾ ಕಿತ್ತಿ ನೋಡಿ ಲೋಡ್ ಮಾಡಿರ್ತಾರೆ. ಅದನ್ನ ಬಂದು ಕೇಳಕ್ ಬಂದಾಗ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿರ್ತಾರೆ. ಇದ್ರ ಪ್ರಕಾರವಾಗಿ ನಮಗೆ ನಮ್ಮ ಇಲಾಖೆ ಪರ ಪರವಾಗಿ ನಮ್ಗೆ ಏನ್ ನ್ಯಾಯ ಕೊಡಿಸ್ಬೇಕು, ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು.
ಈಗ ಸುಶೀಲಮ್ಮ ಅವ್ರಿಗೆ ಯಾವಾಗ ನೀವು ಟ್ರಾನ್ಸ್ಫರ್ ಆಗಿದೆ ಇದು ಜಮೀನು?
ಒಂದು ಐದು ನಿಮಿಷ ಸರ್.
ನಾನು ಹುಟ್ಟೋದ್ಕಿಂತ ಮುಂಚೆ ಎಂಬತ್ತೆಂಟನೇ ಇಸ್ವಿಲಿ ಟ್ರಾನ್ಸ್ಫರ್ ಆಗಿರುತ್ತೆ. ಆವತ್ತಿಂದನೂ ಕೇಳಿರ್ತಾರೆ. ಆವತ್ತಿಂದನೂ ನಮ್ಮ ನಾಲ್ ಇರು ಇರು ನಮಗ್ ಗೊತ್ತಿರಲ್ಲ.
ನಮಗ್ ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ನಮಗ್ ಗೊತ್ತಾದ್ಮೇಲೆ ಎಲ್ಲಾರು ಹೋಗಿ ಕೇಳಿರ್ತಾರೆ, ಇದು ನೀವೇನಕ್ಕೆ ಮಾಡ್ಕೊಂಡಿದ್ದೀರಾ, ಏನು ಎತ್ತ ಅಂತ ಕೇಳಿರ್ತಾರೆ. ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿರಲ್ಲ. ಗೊತ್ತಾದ್ಮೇಲೆ ಹೋಗಿ ಕೇಳಿದಾಗ ಅವರು ಇವತ್ತು ನಾಳೆ ಅಂತ ಆಟ ಆಡಿಸಿ ಆಟ ಆಡಿಸಿ ನಮ್ಗೆ ಮೋಸ ಮಾಡಿರ್ತಾರೆ.
ಹ್ಮ್. ಅದೀಗ ನಿಮ್ಮ ತ- ಪಿತ್ರಾರ್ಜಿತ ಆಸ್ತಿ ನೇರವಾಗಿ ನಿಮ್ಮ ಅತ್ತ- ಚಿಕ್ಕಮ್ಮನ ದೊಡ್ಡಮ್ಮ ಅವ್ರಿಗೆ ಹೆಂಗ್ ಹೋಯ್ತು? ಈಗ ನಿಮ್
ಅದು ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಇವರು ಅವರು ತುಂಬಾ ವಿದ್ಯ ವಿದ್ಯಾವಂತರು. ಯಾರು ನಮ್ ದೊಡ್ಡಮ್ಮನೇ ಆಗ್ಲಿ ನಮ್ ದೊಡ್ಡಪ್ಪನೇ ಆಗ್ಲಿ, ಅವ್ರು ಮಾಸ್ಟರ್ ಕೆಲಸ ಮಾಡ್ತಿದ್ರು. ನಮ್ ದೊಡ್ಡಮ್ಮ ಬಂದ್ಬಿಟ್ಟು ಅಂಗನವಾಡಿ ಟೀಚರ್ ಕೆಲಸ ಮಾಡ್ತಿದ್ರು. ಅವ್ರಿಗೆ ಇದ್ರ ಬಗ್ಗೆ ರೆವಿನ್ಯೂ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ಏನ್ ಮಾಡಿರ್ತಾರೆ, ನಮ್ಮ ಅಜ್ಜಿ ಹೆಸರು ಇರೋ ಕಾರಣ ನಮ್ಮ ಅಜ್ಜಿನ ಕರ್ಕೊಂಡೋಗಿ ನಮ್ಮ ಅಜ್ಜಿ ಹತ್ರ ಹೆಬ್ಬೆಟ್ಟು ಒದಿಸ್ಕೊಂಡು ಡೈರೆಕ್ಟ್ ಆಗಿ ನಮ್ಮ ದೊಡ್ಡಮ್ಮನ ಹೆಸರು ಮಾಡಿರ್ತಾರೆ.
ಆಗ ವಾರಸ್ದಾರರ ಸಹಿ ಆಗ್ಲಿ ಅಥವಾ ಹೆಬ್ಬೆಟ್ಟಾಗ್ಲಿ ಕೇಳಿಲ್ವಾ ನಾ ಪಂಚಾಯತಿ ಕಡೆಯಿಂದ?
ಯಾರು ಕೇಳಿಲ್ಲ ನಮ್ಮ ಹತ್ರ.
ಇದರಿಂದ
ನಮ್ಮ ಹತ್ರ ಯಾರೇ ಆಗ್ಲಿ ನಮ್ಗೆ ಯಾರಿಗೂ ಒಂದೇ ಒಂದು ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ. ನಮ್ಗೆ ಗೊತ್ತೇ ಇಲ್ಲ, ಇದ್ರ ವಿಚಾರನೇ ಗೊತ್ತಿಲ್ಲ ನಮ್ಗೆ. ಇದ್ರ ವಿಚಾರ ಗೊತ್ತಾಗಿರೋದು ನಾವ್ ಯಾರು ಸೈನ್ ಮಾಡಿಲ್ಲ.
ಯಾರು ಸೈನ್ಯ ಮಾಡಿಲ್ಲ.
ಈ ಈ ವಿಚಾರವಾಗಿ ಟೋಟಲ್ ಐದು ಜನ ಮಕ್ಕಳು, ಐದು ಜನ ಸೊಸೆದಿರು, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಇಬ್ರು ಹೆಣ್ಣು ಮಕ್ಕಳು, ಯಾರೇ ಆಗ್ಲಿ ಇದ್ರ ವಿಚಾರದಲ್ಲಿ ಸಿಗ್ನೇಚರ್ ಮಾಡಿಲ್ಲ.
ಈ ವಿಷಯ ಕುರಿತು ಏನಾದರೂ ನೀವು ಟಾ ಅಂದ್ರೆ ನ್ಯಾಯಾಲಯಕ್ಕೆ ಏನಾದರೂ ಮೊಕದ್ದಮೆ ಹೂಡಿದ್ದೀರಾ?
ನಾವು ನ್ಯಾಯಾಲಯಕ್ಕೆ ಮೊಕದ್ದಮೆ ಕೊಟ್ಟಿದ್ದೀವಿ. ಈಗ ನ್ಯಾಯಾಲಯ ಇದೆ, ಈ ಕೇಸು ನ್ಯಾಯಾಲಯದಲ್ಲಿ ಇದೆ, ಓಕೆನಾ? ನ್ಯಾಯಾಲಯದ ಕಾರಣ ಈ ಜಮೀನು ಇನ್ನೊಂದೇನಾಗಿದೆ ಅಂತ ಹೇಳಿದ್ರೆ, ನಮ್ಮ ತಾತನಿಗೆ ಇಬ್ರು ಹೆಂಡತಿದಿರ್ತಾರೆ. ದೊಡ್ಡ ಹೆಂಡತಿ ಮಗ ಒಬ್ರು ಇರ್ತಾರೆ, ಚಿಕ್ಕ ಹೆಂಡತಿ ಮಕ್ಳು ಏಳು ಜನ ಇರ್ತಾರೆ. ದೊಡ್ಡ ಹೆಂಡತಿ ತೀರೋದ್ಮೇಲೆ ನಮ್ಮ ತಾತನವರು ಎರಡನೇ ಹೆಂಡತಿ ಮದುವೆ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಏಳು ಜನ ಮಕ್ಳು ಇರ್ತಾರೆ. ಈ ನಮ್ಮ ಕುಟುಂಬದ ಪ್ರಯುಕ್ತವಾಗಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ದೊಡ್ಡ ದೊಡ್ಡಪ್ಪ ಅಂದ್ರೆ ನಮ್ಮ ತಾತನವರ ದೊಡ್ಡ ಹೆಂಡತಿ ಮಗ ಅವರು ಈ ಇದ್ರ ಮೇಲೆ ನಮ್ಮ ಎಲ್ಲಾ ಜಮೀನ್ ಮೇಲೆ ಕೇಸ್ ಹಾಕಿ ಎರಡು ಭಾಗ ಮಾಡಿಸಿರ್ತಾರೆ. ಕೋರ್ಟ್ ಇಂದ ಆರ್ಡರ್ ಆಗಿದೆ, ಆರ್ಡರ್ ಕಾಪಿ ಇಲ್ಲಿದೆ. ಕೋರ್ಟ್ ಇಂದ ಏನಂತ ಆರ್ಡರ್ ಆಗಿದೆ, ಎರಡ್ ಸಾವಿರದ ಐದನೇ ಇಸ್ವಿಲಿ ಆರ್ಡರ್ ಆಗಿದೆ.
ಯಾರು ತಗೊಂಡ್ರೆ.
ಎಷ್ಟೇ ಎಷ್ಟೇ ಆಸ್ತಿ ಆದ್ರೂನು ಅದ್ರಲ್ಲಿ ಅರ್ಧ ಭಾಗ ನಮ್ದು ದೊಡ್ಡ ದೊಡ್ಡಪ್ಪನ್ಗೆ ಹೋಗುತ್ತೆ, ಇನ್ನು ಅರ್ಧ ಭಾಗದಲ್ಲಿ ನಾವ್ ಇವ್ರು ಏಳು ಜನಕ್ಕೆ ಬರುತ್ತೆ. ಈ ತರ ಆಗಿದೆ. ಅದೇನಾಗಿದೆ ಅಂತ ಹೇಳಿದ್ರೆ, ಅದೆಲ್ಲ ನೋಡಿ ಕೂಡ, ಅದೆಲ್ಲ ಗೊತ್ತಿದ್ದು ಕೂಡ ಇವರು ಸುಮ್ಮನೆ ಮಾರ್ಕೊಂಡಿದ್ದಾರೆ. ಅಷ್ಟು ಮೀರಿ ಇದ್ರಲ್ಲಿ ಏನಾದ್ರು ಅವ್ರು ಮಾಡ್ಕೋಬೇಕು ಅಂದ್ರೆ ಇದ್ರಲ್ಲಿ ಅರ್ಧ ಭಾಗ ನಮ್ ದೊಡ್ಡ ದೊಡ್ಡಪ್ಪ ಯಾರು ರಾಮದಾಸ್ ಅಪ್ಪನ್ಗೆ ಇದ್ರಲ್ಲಿ ಅರ್ಧ ಭಾಗ ಇದೆ. ಯಾರಿಗೂ ಗೊತ್ತಿಲ್ದಂಗೆ ಅವ್ರು ಮಾರಾಕಿರೋದು, ಮೋಸವಾಗಿ ಮಾರಿರೋದು, ಮೋಸವಾಗಿ ಮಾರಿ ಮೋಸವಾಗಿ ಪಾಣಿ ಕುಣಿಸ್ಕೊಂಡಿದ್ದಾರೆ. ಇದಕ್ಕೆ ನಾವು ತಕರಾರು ಅರ್ಜಿ ಕೂಡ ಹಾಕಿದೀವಿ. ಇವತ್ತು ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಸ್ಟೇಗೂ ಮೊರೆ ಹೋಗಿದ್ದೀವಿ ನಾವು. ಅದು ಸ್ಟೇ ಬರೋವರೆಗೂ ನಮ್ಗೆ ಟೈಮ್ ಕೊಡ್ರಿ ಅಂದ್ರೆ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಮಾಡ್ತಿಲ್ಲ. ಅಧಿಕಾರಿಗಳು ನಮ್ಗೆ ಏನಿದೆ ನ್ಯಾಯ ನ್ಯಾಯಬದ್ಧವಾಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಈಗ ತಹಶೀಲ್ದಾರ್ ಅವ್ರು ಏನಂತ ಇದಾರೆ?
ತಹಸೀಲ್ದಾರ್ ಏನಂತಿದ್ದಾರೆ, ಅವತ್ತು ನೀವು ಬಂದು ಇದು ಹಾಕ್ಬೇಕಿತ್ತು, ಏನು ತಕರಾರು ಅರ್ಜಿ ಹಾಕ್ಬೇಕಿತ್ತು ಅಂತ ಹೇಳ್ತಾರೆ. ವಿಲೇಜ್ ಅಕೌಂಟೆಂಟ್ ಅವರು ನಮ್ಗೆ ಹದಿನಾಲ್ಕು ದಿನ ಟೈಮ್ ಇರುತ್ತೆ ಏನು ತಕರಾರು ಅರ್ಜಿ ಹಾಕಕ್ಕೆ. ವಿಲೇಜ್ ಅಕೌಂಟೆಂಟ್ ಅವರು ನಮ್ಗೆ ತಕರಾರು ಅರ್ಜಿ ಹಾಕಕ್ಕೆ ನಮ್ಗೆ ಚಾನ್ಸ್ ಕೊಟ್ಟಿರೋದು ಯಾವತ್ತು ಅಂದ್ರೆ ಹದಿನಾಲ್ಕನೇ ದಿನ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ಹದಿನಾಲ್ಕನೇ ದಿನ, ಇರಮ್ಮ ಒಂದ್ ನಿಮಿಷ, ಹದಿನಾಲ್ಕನೇ ದಿನ ಮೇ ಇದು ಮೂರು ಗಂಟೆಗೆ ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ಅದಕ್ಕೆ ಮುಂಚೆ ನಮ್ಗೆ ಇನ್ಫಾರ್ಮ್ ಮಾಡಿದ್ರೆ ಬಂದು ನಾವು ತಕರಾರು ಅರ್ಜಿ ಹಾಕ್ತಿದ್ವಿ. ಮೂರು ಗಂಟೆಗೆ ಇನ್ಫಾರ್ಮ್ ಮಾಡಿದ್ರೆ ನಾವು ನಮ್ಮ ಹೊಟ್ಟೆಪಾಡಿಗೋಸ್ಕರ ನಾವು ಬೆಂಗಳೂರಲ್ಲಿ ಜೀವನ ಮಾಡೋದು, ನಾವು ಚಾಲಕರು ಬೆಂಗಳೂರಲ್ಲಿ ಜೀವನ ಮಾಡ್ತೀವಿ, ನಾವು ಎಲ್ಲೆಲ್ಲ ಹೋಗಿರ್ತೀವಿ. ನಮ್ಗೆ ಇನ್ಫಾರ್ಮ್ ಮಾಡಿದಾಗ ಮೂರು ಗಂಟೆಗೆ ಸಡನ್ ಆಗಿ ಇನ್ಫಾರ್ಮ್ ಮಾಡಿದಾಗ ನಾವು ಬರೋಕ್ಕಾಗ್ಲಿಲ್ಲ. ಮಾರನೇ ದಿನ ಬಂದು ತಕರಾರು ಅರ್ಜಿ ಹಾಕಿದಾಗ ಟೈಮ್ ಮೀರಿ ಹೋಗಿದೆ, ಡೇಟ್ ಮುಗ್ದೋಗಿದೆ, ನೀವು ತಕರಾರು ಅರ್ಜಿ ಹಾಕಕ್ಕಾಗಲ್ಲ ಅಂತ ಹೇಳಿ ಅಲ್ಲಿ ನಮ್ಗೆ ಅಧಿಕಾರಿಗಳು ಹೇಳ್ತಾರೆ. ಅಧಿಕಾರಿಗಳು ಹೇಳಿದಾಗ ನಾವು ಲಾಯರ್ನ ಮೊರೆ ಹೋಗಿ ನಾವಿವಾಗ ಅದನ್ನು ಕೋರ್ಟಲ್ಲಿ ಬಿಟ್ಟಿದ್ದೀವಿ. ಕೋರ್ಟಲ್ಲಿ ಏನಾಗುತ್ತೆ ಅದು ಮುಂದೆ ನೋಡ್ಕೋಬೇಕು. ಇದೇನಿದೆ ನ್ಯಾಯಬದ್ಧವಾಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಅಲ್ಲಿ ತನಕ ಈಗ ಪೊಲೀಸ್ ಅವರು ಏನ್ ಹೇಳ್ತಾ ಇದ್ದಾರೆ ಇದ್ರ ಬಗ್ಗೆ?
ಪೊಲೀಸವ್ರು ಏನ್ ಹೇಳ್ತಿದ್ದಾರೆ, ಪೊಲೀಸವ್ರು ಬರ್ತಾರೆ ಪೊಲೀಸವ್ರು ಬರ್ತಾರೆ ಇಲ್ಲಿ ನಿಮ್ದೇನಿದೆ ನಿಮ್ದೇನಿದೆ ಆಧಾರ, ಏನಿದೆ ಡಾಕ್ಯುಮೆಂಟ್ಸ್ ತಗೊಬನ್ನಿ ಅಂತ ಹೇಳ್ತಾರೆ.
ಅವ್ರು ಕೂಡ ಮಾತಾಡ್ತಾರೆ.
ಬಟ್ ಸ್ಟೇ ತಗೊಬನ್ನಿ, ಸ್ಟೇ ತಗೊಬಂದ್ರೆ ಅವ್ರನ್ನ ಆಚೆ ಕಳಿಸ್ತೀವಿ, ನೀವು ಆಚೆ ಹೋಗಿ ಅಂತ ಹೇಳ್ತಿದ್ದಾರೆ ಪೊಲೀಸರು.
ಬನ್ರಿ.
ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಬಂದು ಪೊಲೀಸರು ನಮ್ಮ ಡಾಕ್ಯುಮೆಂಟ್ಸ್ ನೋಡಕ್ಕೆ ರೆಡಿ ಇಲ್ಲ. ಇದ್ರಲ್ಲಿ ಅರ್ಧ ಅರ್ಧ ಭಾಗ ಆಗಿರೋದು ಎರಡ್ ಸಾವಿರದ ಐದನೇ ಇಸ್ವಿಲಿ ಅರ್ಧ ಅರ್ಧ ಭಾಗ ಆಗಿದೆ. ಇವ್ರು ಮಾಡಿರೋದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ. ಇನ್ನು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದ ಮುಂಚೆನೆ ಅರ್ಧ ಅರ್ಧ ಭಾಗ ಆಗಿದೆ. ಅರ್ಧ ಅರ್ಧ ಭಾಗ ಆಗಿದ್ರು ಸುಮ್ಮನೆ ಇವರು ಹೆಂಗ್ ಪಾಣಿ ಚೇಂಜ್ ಮಾಡ್ಕೊಡ್ತಾರೆ ನಮ್ಗೆ ಅರ್ಥ ಆಗ್ತಿಲ್ಲ. ಏನಿದೆ ಅದು ನ್ಯಾಯಬದ್ಧವಾಗಿ ನಮ್ಗೆ ನ್ಯಾಯ ದೊರಕಿಸ್ಕೊಟ್ರೆ ಸಾಕು ನಮ್ಗೆ.
ಸರ್, ಈಗ ನೀವು ಹುಳ್ಳಿಕಾಳು ನಾವೇ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದೀರಿ.
ಹಾ
ಹಾ ಸರ್,
ಈಗ ಅವರು ಲೋಡ್ ಮಾಡಿದ್ದಾರೆ,
ಹಾ
ಹ್ಮ್
ಈಗ ಅದನ್ನ ನೀವೇ ತಗೊಂಡು ಹೋಗ್ತೀರಾ ಏನೀಗ?
ಸರ್, ಇವಾಗ ನಾವು ಬಂದಿರೋದೇ ಅದಕ್ಕೋಸ್ಕರ ಅಲ್ವಾ. ನಾವಿಲ್ಲಿ ಜೀವನ ಮಾಡೋದೇ ಈ ಹುಳ್ಳಿಕಾಳು ಬೆಳೆದು ನಾವು ಜೀವನ ಮಾಡ್ತಿರೋದು, ಓಕೆನಾ. ನಾವು ಚಾಲಕರು, ಬೆಂಗಳೂರಲ್ಲಿ ದುಡಿಮೆ ಇದ್ರೆ ಇತ್ತು, ತಿಂಗಳಲ್ಲಿ ಹತ್ತು ದಿನ ಡ್ಯೂಟಿ ಇದ್ರೆ ಹತ್ತು ದಿನ ಡ್ಯೂಟಿ ಇರಲ್ಲ. ಇಲ್ಲಿ ನಾವು ದುಡ್ದಿರೋದ್ರೆ ನಾವು ಜೀವನ ಮಾಡ್ಬೇಕು, ಇದು ನಮಗ್ ಬೇಕೇ ಬೇಕು. ನಾವು ಬಿತ್ತಿರೋದು ನಮಗ್ ಬೇಕೇ ಬೇಕು.
ನಮ್ಗೆ ಬೇಕು.
ಇವಾಗ ಏನು ಜಮೀನ್ ಪ್ರಕಾರ ಕೋರ್ಟಲ್ಲಿ ಏನಿದೆ, ಕೋರ್ಟಲ್ಲಿ ಯಾವ ತರ ನ್ಯಾಯ ಸಿಗುತ್ತೆ, ನಮಗ್ ನ್ಯಾಯ ಸಿಗುತ್ತೆ ನಮ್ದು, ಅವ್ರಿಗೆ ನ್ಯಾಯ ಸಿಗ್ತಾರೆ ಅವ್ರದ್ದು. ಬಟ್ ನಾವು ಚೆಲ್ಲಿರೋದು ನಮಗ್ ಬೇಕು.
కేపల్లి వెంకటరామప్ప రామక్క ಅವರು దొడ్డ పెద్ద కొడుకు పెండ్లాం భాగ్యమ్మ ಅಂತ. నేను ముప్పై ఏళ్ళు నలభై ఏళ్ళు ఈ ఊర్లో సంసారం చేసినాను. ఇది మాకు బాగా తెలుసు. అయినా మాకందరికీ యామారిచ్చి మేము నేనే నా చెవులోని కమ్ములు ఇచ్చి ఐనూరు రూపాయలు ఇచ్చి ఈ చేనుకు దుడ్డు కట్టించినాను. నా దగ్గర దుడ్డు లేదు సార్ అప్పుడు. మేము నిర్ర పేదవాళ్ళు సార్ మేము. నేనే ఐదు ఐనూరు రూపాయలు ఇచ్చి ఈ బిడ్డలు మగ బిడ్డలు ఉండేవాళ్ళు, నాకెంతో మగ బిడ్డలు లేరు, మీకు మగ బిడ్డలు ఉండారు, ఇది ఉలుపుకోండా అంటని చెప్పి వాళ్ళకి కమ్ములు ఇచ్చి వాళ్ళు వెయ్యి రూపాయలు కుదుపెట్టి వాళ్ళు కట్టి దుడ్డు కట్టిపోయిండారు సార్. వాళ్ళు ఇంతంతా చేసిండారు. ఈ జమీన్ అమ్మినోటిని ఇంకా ఆ అమ్మ సుశీలమ్మ ఈ జమీన్ అమ్మేయింది కదా, అమ్మేసినోటిని ఇంకా నా మరిది తిక్కులోడయి ఇంట్లో ఉండాడు సార్. కావాలంటే ఫోటో పంపిస్తాం.
వా- వాడు ఎట్లా ఇండాడు అంటేనే వందే పోటు పంపిస్తాం. వాడు ఈ జమీన్ మారి అమ్మేసినాక నేను ఇంత కష్టపడి వాడు గారి పని చేస్తాను సార్. బెంగళూరులో గారి పని చేసి వాడి బిడ్డతో అంతా సాకిండేది, జీవనం చేసిండేది. దాన్ని నన్ను ఇంత కష్టపడి నేను దుడ్డు కట్టి నాకు లేకుండా చేసింది మా వదిన. నాకు ఇంక ఈ జీవితం వద్దు, నేను దీంట్లోనే సాయాల అంటేనే ఇప్పుడు ఇంట్లో తిక్కులోడు అయ్యి కూర్చునుకో ఉన్నాడు సార్. తాగి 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 తా ఉన్నాడు, తిక్కులోడు అయిపోయినాడు సార్ వాడు. ఈ ఆరు నెలలు ఈ జమీన్ మారి ఈ జమీన్ ఇది ఇంకా వాడు వన్ మనిషే కాదు సార్ వాడు. ఎలా అంటే అంత కష్టపడి ఉన్నాడు సార్ వాడు. మా మరిది అంత కష్టపడి గారి పని చేసి బిడ్డలు ఈ ఇల్లు లేక వాకిలు లేక బాడిగిండ్లలో ఉండి బిడ్డలతో చదివించుకొని అంత బాధపడి నా బిడ్డలకు కావాలంటే ఈ జాగా తీసుకున్నాడు. ఈ జాగా నా రెండో మరిది పెండ్లాము సుశీలమ్మ మాకు మోసం చేసింది సార్. ఇంతే సమేత అడుక్కుంటాం, బేల్క అడుక్కుంటా ఉండేది మేము. మా జమీన్ మాకే మాకు అయ్యేటట్లుగా చూడండి సార్. కావాలంటే వంది కూడా ఫోటో పంపించమంటే పంపండి. ఇంట్లో కోడాండ్లు ఉండారు, వాడిని చూసుకొని ఫోటో పంపించమంటే పంపిస్తాం సార్. దీంట్లో తప్పేమీ లేదు. పంపించమనిలే సార్, పంపించమని ప్రియమ్మని ఫోటో తీసి పంపించమని మీ అప్పది.
ಹ್ಮ್
ఫోన్ చేయమ్మా ప్రియమ్మని ఫోన్ ಮಾಡಿ, ಇಲ್ಲ మౌనిషాకి ఫోన్ ಮಾಡಿ ಒಂದು ఫోటో పంప పంపించు.
Triple one two double four.
చూడు సార్, ఇప్పుడు ఎవరూ లేరు, మేము పెరుకునే లేదు. మేము ఈడే ఉండిపోవాలి. ఇంక పొద్దు గవర్నమెంట్ ఇట్లా సాధిస్తాం సార్. ఇప్పుడు మేము ఈడ ఉన్నామా?
ಅಣ್ಣ, ಅಧಿಕಾರಿಗಳ ಹತ್ರ ನಾವು ಕೇಳ್ಕೊಳ್ಳೋದು ಒಂದೇ, ನಮ್ಗೇನಿದೆ ನ್ಯಾಯಬದ್ಧವಾಗಿ ನಮಗ್ ನ್ಯಾಯ ಕೊಡಿಸ್ಬೇಕು. ಅಧಿಕಾರಿಗಳ ಹತ್ರ ಕೇಳ್ಕೊಳ್ಳೋದು ನಮಗೆ ಅದೇನಿದೆ ನ್ಯಾಯಬದ್ಧವಾಗಿ ಕಾನೂನಿನ ಪ್ರಕಾರ ನಮಗೆ ನ್ಯಾಯ ಬೇಕು.
ನಮಗ್ ಗಲಾಟೆ ಬೇಡ.
ನಮಗ್ ನ್ಯಾಯ ದೊರಕಿಲ್ಲ ಅಂತ ಹೇಳಿದ್ರೆ ಕೊನೆಗೆ ನಾವೆಲ್ಲ ಇಲ್ಲೇ ಬೇಕಾದ್ರೆ ಜೀವ ಬಿಡ್ತೀವಿ ಹೊರತು ನಾವು ಈ ಜಮೀನಂತೂ ಬಿಟ್ಕೊಡಲ್ಲ.
ಈ ಮ- ಈ ಹುಣ್ಸೆ ಮನೆಗೆ ಎಣೆ ಹಾಕೊಂಡ್ ಬಿಡ್ತೀವಿ ಸರ್, ಸತ್ತೋಗ್ತೀವಿ ಇಲ್ಲೇ ಎಲ್ಲಾರು ಸತ್ತೋಗ್ತೀವಿ ಸರ್ ನಾವು.
ಎಲ್ಲಾರು ಇಲ್ಲೇ ಜೀವ ಬಿಡ್ತೀವಿ.
ಆಯ್ಮನ್ ಚೆನ್ನಾಗಿರ್ಲಿ
ನಮ್ಮ ಅತ್ತೆ ನಮ್ಮ ಮಾವನ್ನ ಅಲ್ಲಿ ಹೂಣಿದ್ದೀವಿ ಸರ್, ಅಲ್ಲಿ ಹೂಣಿದ್ದೀವಿ. ನಮ್ದೇ ಅಲ್ಲಿ ಮನೆ ಅಲ್ಲಿ
ಅಲ್ಲಿ ಪೂಜೆ ಮಾಡ್ಕೊಂಡು ಬಿಡ್ತಲ್ಲ ನಮ್ಮನ್ನ.
ಆ ಸಮಾಧಿ ಕೂಡ ಹೊಡೆದಾಕಿದ್ದಾರೆ. ನಮ್ಮ ತಾ ನಮ್ಮ ಅಜ್ಜಿದು ಸಮಾಧಿ ಕೂಡ ಹೊಡೆದಾಕಿದ್ದಾರೆ.
ಅದೇ ವೀರಭದ್ರ,
ಬೇಕಾದ್ರೆ ಇವಾಗ ಬಂದ್ ನೋಡಿ, ಸಮಾಧಿ ಕೂಡ ಹೊಡೆದಾಕಿದ್ದಾರೆ ನಮ್ಮ ಅಜ್ಜಿದು.
ಅದೇ ವೀರಭದ್ರ ಮಾಡಿರೋದು.
ಸರ್. ಆವಾಗೂನು ಆವಾಗೂನು ಎಷ್ಟು ನೀಟಾಗಿ ఏమో ನಮ್ಮ ಅತ್ತೆ ಸಂಪಾದನೆ ಮಾಡಿಕ್ಕವಳೆ ಅಂತ ಅಂದ್ಬಿಟ್ಟು ನಾವು ಎಷ್ಟು ನೀಟಾಗಿ ಎ- ಎಷ್ಟು ಚೆನ್ನಾಗಿ ಕಟ್ಟಿದ್ವ ಸರ್. ಈ ಅಮ್ಮನ ಒಂದು ರೂಪಾಯಿ ಕೇಳಿಲ್ಲ ನಾವು. ಈ ಅಮ್ಮ ಜಮೀನ್ ಮಾರೋಳಲ್ಲ, ಈ ಅಮ್ಮಂದು ಒಂದು ರೂಪಾಯಿ ಕೇಳಿಲ್ಲ ನಾವು.
ಆ ಯಮ್ಮ ಮಣ್ಣಿಗೂ ಬಂದಿಲ್ಲ, ಮಣ್ಣಿಗೂ ಬಂದಿಲ್ಲ, ನಮ್ಮ ಅಜ್ಜಿ ಮಣ್ಣಿಗೂ ಬಂದಿಲ್ಲ ಆ ಯಮ್ಮ.
ಆ, ಓ- ತಿ- ತಿಥಿಗೂ ಬಂದಿಲ್ಲ, ತಿಥಿಗೂ ಬಂದಿಲ್ಲ ಇವ್ನು. ನಾವು ಚೆನ್ನಾಗಿ ಇದೆಲ್ಲ ಕಟ್ಟಿ ಅದೆಲ್ಲ.
ಬೇಕಾದ್ರೆ ಅಲ್ಲೇ ಇದೆ ಸರ್, ಮುಂದೆ ಇದೆ ಸಮಾಧಿ, ನಮ್ ಜಮೀನಲ್ಲೇ ಸಮಾಧಿ ಇದೆ. ಇವಾಗ ಇವ್ರು ಮಾರ್.
ಯಜಮಾನ್ರೆ, ನಿಮ್ಮ ಹೆಸ್ರೇನು? ಮತ್ತು ವೆಂಕಟರಮಣಪ್ಪ.
ವೆಂಕಟರಮಣಪ್ಪ.
ಈಗ ಈ ಜಮೀನು ಆ, ತಕರಾರಲ್ಲಿದೆ. ಸೊ ಈ ಜಮೀನು ಯಾರಿಗೆ ಸೇರ್ಬಾಕಿ ಆಗಿದೆ, ಏನದು ವಿಚಾರ, ಗಲಾಟೆ ಅದು?
ಅದು ಜಯರಾಮಪ್ಪರವರು ಮೋಸ ಮಾಡಿರೋದು.
ಹ್ಞೂ ಹೆಂಗೆ ಬಂತು ಅವ್ರಿಗೆ ಅದು ಎಲ್ಲಾನು?
ಹ್ಞೂ ಆವಾಗ ಸೆಕ್ರೆಟ್ರಿ ಇದ್ದರು.
ಹ್ಞೂ
ಆ ಸೆಕ್ರೆಟ್ರಿ ಸಹಿ ಸರಿ ಮಾಡಿಕೊಂಡು ಅವ್ರು ಮಾರಿರೋದು.
ಹ್ಞೂ ಹ್ಞೂ ಹ್ಞೂ
ಯಾರು ಯಾರು ಸೇರ್ಬೇಕಾಯ್ತು ಮೊದಲು ಅದು?
ಅದು ಇವ್ರಿಗೆ ಸೇರಬೇಕಾಗತ್ತೆ.
ಯಾರು ಇವ್ರು ಅಂದರೆ ಯಾರು?
ಚೌಡಪ್ಪ ಅವರು ನೋಡಿ ಇಲ್ಲಿದ್ದಾರೆ ಸರ್, ಅವ್ರಿಗೆ
ಹ್ಞೂ
ಅವ್ರ ಕುಟುಂಬಸ್ಥರಿಗೆ.
ಹ್ಞೂ ಅವ್ರಿಗೆ ಸರಿ.
ಅವ್ರಿಗೆ ಭಾಗ ಬಂದಿರೋದು ಅವ್ರದ್ದೇ. ಹ್ಞೂ ಮೊದಲಿನಿಂದ ಅವರೇ ಇದ್ದರು.
ಮೊದಲಿಂದ ಅವರೇ ಇದ್ರಿ ಇಲ್ಲಿ?
ಈಗ ಆಯಮ್ಮನಿಗೆ ಹೆಂಗೆ ಬಂತು ಆ ಆಸ್ತಿ? ಈಗ ಈಗ ಇವ್ರ ಮಕ್ಕಳನ್ನೆಲ್ಲ ಬಿಟ್ಟು ಆಯಮ್ಮನಿಗೆ ಹೆಂಗೆ ಬಂತು?
ಆ ಆ ಮಗನ ಮಾಡಿ ಯಜಮಾನ ಮಾಡಿರೋದು.
ಹಾಂ, ಏನ?
ಹಾಂ,
ಈಗ ಯಾರಿದ್ದಾರೆ ಅನುಭವದಲ್ಲಿ?
ಅನುಭವದಲ್ಲಿ ಇವರೇ ಇವರೇ ಇದ್ದಿದ್ದು ಚೌಡಪ್ಪ ಅವರು.
ಹ್ಞೂ ಹ್ಞೂ
ಹಾಂ, ಇವರು ಇವರು ಇದ್ದಾರೆ ಅವರೇ
ಈಗ ಹುಳ್ಳಿಕಾಳೆಲ್ಲ ಹಾಕಿರೋದು ಯಾರು?
ಹ್ಞೂ
ಅವರೇ.
ಚೌಡಪ್ಪನ ಮಕ್ಕಳು, ಚೌಡಪ್ಪನವರ?
ಹ್ಞೂ ಹ್ಞೂ ಚೌಡಪ್ಪನವರೇ.
ಹ್ಞೂ. ಎಷ್ಟು ಜನ ಅವರು ರಾಮಪ್ಪ ವೆಂಕಟರಾಮಪ್ಪನ ಮಕ್ಕಳು?
ವೆಂಕಟರಮಣ ನಾಲ್ಕು ಜನ ಐದು ಜನ.
ಹ್ಞೂ
ಜ ಜಗನ್ನಾಥಪ್ಪ, ಜಯರಾಮಪ್ಪ, ಚೌಡಪ್ಪ, ವೆಂಕಟೇಶಪ್ಪ, ರವಣಪ್ಪ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಇಬ್ಬರು ಇಬ್ಬರು ಆಡ್ಬೇಡಿ ಹೆಣ್ಮಗಳು.
ಹೆಣ್ಮಕ್ಳು ಏಳು ಜನ ಟೋಟಲ್ಲು.
ಹ್ಞೂ ಹಾಂ, ಏಳು ಜನ.
ಈಗ ಜಯರಾಮಪ್ಪ ಅವರು ಏನು ಮಾಡ್ತಿದ್ರು?
ಈ ಜಯರಾಮಪ್ಪ ಮೇಷ್ಟ್ರು ಅವರು.
ಹಾಂ ಹಾಂ ಹ್ಞೂ.
ಹ್ಞೂ
ಈಗ ಅವರು ಅವ್ರ ಹೆಸ್ರಿಗೆ ಬರ್ದಿರೋ ಜಮೀನು ಅವ್ರ ಹೆಂಡತಿ ಹೆಸ್ರಿಗೆ ಮಾಡಿರೋದು.
ಮಾಡಿರೋದು.
ಹ್ಞೂ ಹ್ಞೂ
ಅವನ ಹೆಸ್ರಕ್ಕಿಲ್ಲ, ಅವನೇ ಜಯರಾಮಪ್ಪ ಹೆಂಡತಿ ಹೆಸ್ರಿಗೆ ಮಾಡಿರೋದು.
ಇದು ಯಾವ ಪಂಚಾಯತಿ ಬರುತ್ತೆ? ಗ್ರಾಮ ಯಾವುದಿದು?
ಗಿನು ಗಿನುಂಟೆ ಪಂಚಾಯತ್,
ಹ್ಞೂ
ಗ್ರಾಮ?
ಗ್ರಾಮ ಲೆಕ್ಕೆನಲ್ಲಿ
ಹ್ಞೂ ಹ್ಞೂ ಹ್ಞೂ.
ಹ್ಞೂ. ಈಗ ಈಗ ಅವ್ರಿಗೀಗ ಒಂದು ಜಮೀನು ಖಾತೆ ಆಗಬೇಕಾದ್ರೆ ಎಲ್ಲಾರ್ದು ಇದು ಬೇಕು,
ಈಗ ಟೋ
ಇರಬೇಕು.
ಸೈನ್ಗಳೆಲ್ಲ ಬೇಕು.
ಹಾಂ,
ಸೊ ಅವ್ರದ್ದು ಸೈನ್ ಇಲ್ಲದೆ ಹೆಂಗೆ ಮಾಡ್ಕೊಂಡ್ರು?
ಅದು ಹೆಂಗೆ ಮಾಡಿಕೊಂಡ್ರು? ಹ್ಞೂ
ನಿಮ್ಮ ಹತ್ರ ಏನಾದರೂ ಈ ಜಮೀನಿಗೆ ಸಂಬಂಧಪಟ್ಟಂಗೆ ಆರ್ I V ಎಗಳು ಊರಲ್ಲಿ ಏನಾದರೂ ಬಂದು ಕೇಳಿದಾರಾ
ಇಲ್ಲ, ಕೇಳಿಲ್ಲ
ಹ್ಞೂ.
ಈ ಥರ ಹಕ್ಕು ಬದಲಾವಣೆ ಆಗ್ತಾಯಿದೆ ಅಂತೇಳಿ?
ಆವಾಗ. ಹ್ಞೂ ಇಲ್ಲ,
ಏನಿಲ್ಲ.
ಬಟ್ ಈಗ ಹ್ಞೂ
ನಮ್ಗೆ ಗೊತ್ತಿಲ್ಲ ಅದು ಮಾಡಿದಾರ ಮಾಡಿಲ್ಲ ನಮ್ಗೆ ಗೊತ್ತಿಲ್ಲ.
ಹ್ಞೂ.
ಹ್ಞೂ ಈಗ ನ್ಯಾ ಬಟ್ ಈಗ ಮಾಡ್ತಾ ಇರೋದು ಇವ್ರಿಗೆ ನ್ಯಾಯ ಇದೆ, ಇವ್ರ ಪರ ಚೌಡಪ್ಪ ಅವ್ರದ್ದೇ.
ಹಾಂ ಹ್ಞೂ ಅವ್ರದ್ದೇ.
ಹ್ಞೂ.